ಮಾನ್ಯ ಶಾಸಕರಾದ ಶ್ರೀಯುತ ಅಶೋಕ್ ಕುಮಾರ್ ಅವರಿಗೆ ನಾನು ಮೊದಲಾಗಿ ಕೃತಜ್ಞತೆಗಳನ್ನು ಮತ್ತು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇಲ್ಲಿ ನಾವುಗಳು ಅತ್ಯಂತ ನೋವಿನಿಂದ ನಮ್ಮ ಭಾರತೀಯ ವೈದ್ಯಕೀಯ ಸಂಘ, ಡಾಕ್ಟರ್ಸ್ ಫಾರಮ್, ಹಾಗೆ ಆಯುಷ್ ಸಂಸ್ಥೆ ಮತ್ತು ಇಂಡಿಯನ್ ಡೆಂಟಲ್ ಅಸೋಸಿಯೇಷನ್ ಎಲ್ಲ ವೈದ್ಯ ಮಿತ್ರರುಗಳು ಸೇರಿಕೊಂಡು ನಾವು ನಿನ್ನೆ ನಡೆದಂತಹ ಒಂದು ಘಟನೆ ನಮ್ಮ ಮನಸ್ಸಿಗೆ ಅತ್ಯಂತ ನೋವಾಗಿದೆ. ಅದಕ್ಕೋಸ್ಕರ ಪ್ರತಿಭಟನೆಗೋಸ್ಕರ ನಾವು ಇಲ್ಲಿ ಸೇರಿದಾಗ ಸ್ವಯಂ ಅವರಿಗೆ ವಿಷಯ ಗೊತ್ತಾಗಿ ಅವರು ಪ್ರತಿಭಟನಾ ಸ್ಥಳಕ್ಕೆ ಬಂದು ಇಲ್ಲಿ ನಮಗೆಲ್ಲರಿಗೂ ಕೂಡ ಆಶ್ವಾಸನೆಯನ್ನು ಪೊಲೀಸ್ ಇಲಾಖೆಯವರನ್ನು ಮಾತನಾಡಿಸಿ ಅವರಿಗೆ ಸಂಬಂಧಪಟ್ಟ ನಾವು ನಮ್ಮ ಕೋರಿಕೆ ಇದ್ದದ್ದೇನೆಂದರೆ, ಏನು ಅಪರಾಧಿ ಏನು ತನ್ನ ಕೆಲಸವನ್ನು ಮಾಡಿದ್ದಾನೆ, ಆ ಅಪರಾಧಿ ವೈದ್ಯರ ಮನಸ್ಸಿಗೆ ಮತ್ತು ಘನತೆಗೆ ಕುಂದು ಕೊಡುವಂತಹ ಒಂದು ಕೆಲಸವನ್ನು ಮಾಡಿದ್ದಾನೆ. ಅವನಿಗೆ ಈಗಾಗಲೇ ಕರ್ನಾಟಕ ಘನ ಸರ್ಕಾರ ಒಂದು ವಿಶೇಷ ಕಾನೂನನ್ನು ವೈದ್ಯರಿಗೆ ತಂದಿದೆ. ಏನಂತ ಹೇಳಿದರೆ, ಕರ್ತವ್ಯ ನಿರತ ವೈದ್ಯರಿಗೆ ಅವರ ಆಸ್ಪತ್ರೆಯಲ್ಲಿರಲಿ ಅಥವಾ ಬೇರೆ ಯಾವುದೇ ಸಂದರ್ಭಗಳಲ್ಲಿರಲಿ ಅವರಿಗೆ ಅವರ ಕೆಲಸಕ್ಕೆ ಅಡ್ಡಿ ಆದರೆ ಅವರನ್ನು ರಕ್ಷಣೆ ಕೊಡುವಂತಹ ಕರ್ತವ್ಯ ಸರ್ಕಾರಕ್ಕಿದೆ ಮತ್ತು ಪೊಲೀಸ್ ಇಲಾಖೆ ಇದೆ. ಹಾಗಾಗಿ ವಿಶೇಷ ಕಾನೂನನ್ನು 2024ರಲ್ಲಿ ಕರ್ನಾಟಕದ ಘನ ಸರ್ಕಾರ ಮಾಡಿದೆ. ಇದರ ಬಗ್ಗೆ ಎಲ್ಲರಿಗೂ ಕೂಡ ವಾಟ್ಸಪ್ನಲ್ಲಿ ಕೂಡ ದಿನೇಶ್ ಗುಂಡೂರಾವ್ ಅವರು ಪತ್ರಿಕಾಗೋಷ್ಠಿ ಮಾಡುವ ಮೂಲಕ ನಮ್ಮ ಮಾನ್ಯ ಆರೋಗ್ಯ ಸಚಿವರು ಕೂಡ ಈ ಕ್ರಿಯೆಯನ್ನು ಮಾಡಿದ್ದಾರೆ ಮತ್ತು ಭರವಸೆಯನ್ನು ಕೊಟ್ಟಿದ್ದಾರೆ. ಹೀಗಿದ್ದು ಕೂಡ ಈಗಾಗಲೇ ತಾವು ಪತ್ರಕರ್ತರು ಮತ್ತು ಶಾಸಕರಿಗೆ ಹೇಳಿದಾಗೆ ಪುತ್ತೂರಿನಲ್ಲಿ ಪದೇ ಪದೇ ವೈದ್ಯರನ್ನು ಅಣಕಿಸುವಂತಹ, ವೈದ್ಯರ ಒಂದು ಘನತೆಯನ್ನು ಡೌನ್ ಮಾಡುವಂತಹ ಪ್ರಕ್ರಿಯೆಗಳು ನಡೀತಾ ಇದೆ. ಇದಕ್ಕೆ ಕೇವಲ ಎರಡು ಎಕ್ಸಾಂಪಲ್ಗಳನ್ನು ನಾನು ಕೊಡಬಲ್ಲೆ. ಒಂದು ಅರ್ಚನಾ ಕಾವೇರಿ ಅಂತ ಹೇಳ್ತಕ್ಕಂಥ ಡಾಕ್ಟರ್, ಮಕ್ಕಳ ಡಾಕ್ಟ್ರು, ಅವರು ಅತ್ಯಂತ ನೋವಿನಿಂದ ಸರ್ಕಾರಿ ಹುದ್ದೆಯನ್ನು ಬಿಟ್ಟು ಇದೇ ಸರ್ಕಾರಿ ಆಸ್ಪತ್ರೆಗೆ ಕೆಲವು ವರ್ಷಗಳ ಕಾಲ ಮಕ್ಕಳ ಡಾಕ್ಟ್ರೇ ಇರಲಿಲ್ಲ ಅಂತ ಪರಿಸ್ಥಿತಿ ಕೂಡ ನಿರ್ಣಯ.
ಆ ಸಂದರ್ಭದಲ್ಲಿ ನೀವು ಪ್ರತಿಭಟನೆ ಮಾಡಲಿಲ್ಲ?
ಮಾಡಿದ್ದೇವೆ, ನಾವು ಪ್ರತಿಭಟನೆ ಮಾಡಿದ್ದೇವೆ. ನಾವು ಮೀನಾಕ್ಷಿ ಶಾಂತಿಗೌಡ್ ಅಂತ ಹೇಳ್ತಕ್ಕಂಥವ್ರು ಇದ್ದರು ಆ ಸಂದರ್ಭದಲ್ಲಿ. ಅವರ ವಿರುದ್ಧ FIR ನಾನೇ ಆಗ ಕಾರ್ಯದರ್ಶಿ ಇದ್ದೆ. ಅವರ ಮೇಲೆ FIR ಹಾಕಿಸಿ ಹೈಕೋರ್ಟ್ನವರೆಗೆ ನಾವು ಹೋಗಿದ್ದೇವೆ. ನಾವು ಇಲ್ಲಿ ಪಕ್ಷವನ್ನು ನೋಡಿ ನಾವು ಕೆಲಸ ಮಾಡ್ತಾ ಇಲ್ಲ. ನಮ್ಮ ವೈದ್ಯಕೀಯ ಸಂಘ ಅಂತ ಏನಿದೆ, ನಮ್ಮ ವೈದ್ಯರ ಘನತೆ ಅಂತ ಏನಿದೆ, ಇದು ಉಳಿಸಬೇಕಾದ ನಾಗರಿಕ ಸಮಾಜದ ಒಂದು ಕರ್ತವ್ಯ. ಇಲ್ಲಿ ನಮಗೆ ನಮ್ಮ ಕೈಗಳನ್ನು ಕಟ್ಟಿ ಹಾಕಿ ನಮ್ಮನ್ನು ಬೆದರಿಸಿ ಟ್ರೀಟ್ಮೆಂಟ್ ಕೊಡು ಮಾರಾಯ ಅಂತ ಹೇಳಿದರೆ ನಾವು ಹೇಗೆ ಕೊಡಲಿಕ್ಕೆ ಆಗ್ತದೆ? ನಮಗೆ ಕೂಡ ಒಂದು ನಮ್ಮದೇ ಆದ ನೋವುಗಳಿದೆ, ನಮ್ಮದೇ ಆದ ಗೌರವ ಮನಸ್ಸು ಅಂತ ಹೇಳ್ತಕ್ಕಂಥದ್ದನ್ನು ಸಮಾಜ ಗೌರವ ಗುರುತಿಸಬೇಕು. ಶಾಸಕರು, ಮಾನ್ಯ ಶಾಸಕರು ಕೂಡ ಇದನ್ನೇ ಹೇಳಿದಂತ ಹೇಳ್ತಕ್ಕಂಥದ್ದು. ನಾವು ಇದನ್ನೆಲ್ಲ ಗಮನದಲ್ಲಿ ಇಟ್ಟುಕೊಂಡು ನಿನ್ನೆ ದಿವಸ ಇನ್ನು ಮುಂದೆ ಆದರೂ ಕೂಡ ಇದು ಎರಡನೇ ಮಹಿಳಾ ವೈದ್ಯಾಧಿಕಾರಿ, ಅವರು ಕೂಡ ಮಹಿಳಾ ವೈದ್ಯಾಧಿಕಾರಿ ಆಗಿದ್ದರು. ಎರಡನೇ ಮಹಿಳಾ ವೈದ್ಯಾಧಿಕಾರಿಗೆ ನೀನು ಕಂಪ್ಲೇಂಟ್ ಕೊಡು, ಏನು ಮಾಡ್ತೀಯ ನೋಡ್ತೇನೆ ನಾನು ಅಂತ ಹೇಳ್ತಕ್ಕಂಥ ಧಮಕಿಯನ್ನು ಕೂಡ ಅವರು ಹಾಕಿ ಹೋಗಿದ್ದಾರೆ. ಕೇವಲ ಕಂಪ್ಲೇಂಟ್ ಕೊಡ್ತೇನೆ ಅಂತ ಹೇಳುವಾಗ ಆ ಅಪರಾಧಿ ಇದು ಕೂಡ ದಾಖಲಾದಂಥದ್ದು. ಇದರಿಂದ ಮನನೊಂದು 10 ದಿವಸ ಅವರು ರಜೆ ಮೇಲೆ ತೆರಳಿದ್ದಾರೆ. ಮಾನ್ಯ ಇದು ವೈದ್ಯಾಧಿಕಾರಿ ಡಾಕ್ಟರ್ ಆಶಾ ಪುತ್ತೂರಾಯರು
ಅವರು ಶಾಸಕರ ಗಮನಕ್ಕೆ ತರಬಹುದಿತ್ತಲ್ಲ ಇಂಥದ್ದೊಂದು ಪ್ರಕರಣ ಆದಾಗ? ಅವರು ಸರ್ಕಾರಿ ವೈದ್ಯ ಅಲ್ಲ.
ನೋಡಿ, ಅವರು DHO ಗಮನಕ್ಕೆ ತಂದಿದ್ದಾರೆ. ಮತ್ತೆ ಅವರು ಯಾಕೆ ಇವರ ಶಾಸಕರ ಗಮನ ತರಲಿಲ್ಲ, ಅದು ಅವರೇ ಉತ್ತರ ಕೊಡಬೇಕು, ನಾನು ಹೇಳಲಿಕ್ಕೆ ಆಗುದಿಲ್ಲ. ನಮಗೆ ಕೂಡಲೇ ಈ ವಿಷಯ ನಮಗೆ ಬಂದಿದೆ. ನಾವು ಅದಕ್ಕೆ ಕೂಡಲೇ ಕಾರ್ಯಪ್ರವೃತ್ತರಾಗಿ ಈ ರೀತಿಯ ಘಟನೆ ಎರಡನೇ ಬಾರಿ ಇದೇ ಆಸ್ಪತ್ರೆಯಲ್ಲಿ ನಡೀತಾ ಇದೆ. ಮತ್ತೆ ಸಾರ್ವಜನಿಕವಾಗಿ ಕೆಲಸ ಮಾಡ್ತಿರ್ತಕ್ಕಂಥ ನನ್ನಂತಹ ಅನೇಕ ಖಾಸಗಿ ವೈದ್ಯರಿದ್ದಾರೆ ಇಲ್ಲಿ.
ಮಾಡವಿನಂತಹ ಮೂಲೆ ಮೂಲೆಗಳಲ್ಲಿ ಕೆಲಸ ಮಾಡ್ತಕ್ಕ, ಇಲ್ಲೇ ನಮ್ಮ ಶಿವಪ್ರಸಾದ್ ಮಾಡವಿದ್ದಾರೆ. ಅವರು ಅಂತಹ ರೂರಲ್ ಏರಿಯಾದಲ್ಲಿ ಕೂಡ ಅವರಿಗೆ ಕೂಡ ಈ ರೀತಿ ಧಮಕಿ ಹಾಕುವಂಥ ಕೆಲಸ ಆಗಿದೆ ಅಂತ ಹೇಳ್ತಕ್ಕಂಥದ್ದನ್ನು ಅವರ ಬಾಯಿಂದ ಬೇಕಾದ್ರೆ ತಾವು ಕೇಳ್ಬೋದು. ಇದು ಕೂಡ ಇತ್ತೀಚೆಗೆ ನಡೆದಿದೆ. ಹಾಗೆ ನಮ್ಮ ಪುತ್ತೂರಿನ ಬೇರೆ ಬೇರೆ ಆಸ್ಪತ್ರೆಗಳಲ್ಲಿ ವೈದ್ಯರಿಗೆ ಅನ್ಯಾಯ ಆಗ್ತಕ್ಕಂಥದ್ದು, ವೈದ್ಯರನ್ನು ಬೆದರಿಸುವಂಥದ್ದು, ವೈದ್ಯರು ಏನಾದರೂ ಒಂದು ಸಣ್ಣ ಹೆಚ್ಚು ಕಡಿಮೆ ಟ್ರೀಟ್ಮೆಂಟ್ ಕೊಡುವಾಗ ಎಲ್ಲರಿಗೂ ಗುಣಮುಖ ಆಗೋದಿಲ್ಲ, ಹೆಚ್ಚು ಕಡಿಮೆ ಆಗೇ ಆಗ್ತದೆ. ಅಂಥ ಸಂದರ್ಭದಲ್ಲಿ ಸಹಾನುಭೂತಿಯಿಂದ ನೋಡೋದನ್ನು ಬಿಟ್ಟು ಅವರು ನಮ್ಮನ್ನು ಹೆದರಿಸಿ ಬೆದರಿಸಿ ನೀವು ಮಾಡುವಂಥದ್ದು ಹಾಗೆ ಹೀಗೆ ಅಂತ ಹೇಳಿ ನಮ್ಮನ್ನು ಡೌನ್ ಮಾಡುವಂಥ ಈ ಪ್ರಕ್ರಿಯೆ ಇದೆಯಲ್ಲ, ಇದು ನಾಗರಿಕ ಸಮಾಜಕ್ಕಂತೂ ಗೌರವ ಕೊಡುವಂಥ ವಿಷಯ ಅಲ್ಲ. ಇದು ನಡೆಯದ ಹಾಗೆ ಮಾನ್ಯ ಶಾಸಕರು ಅವರು ತಮ್ಮ ಸರ್ಕಾರದ ಯಂತ್ರದ ಮೂಲಕ ಅವರು ಮಾಡ್ತೇನೆ ಅಂತ ಹೇಳ್ತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಅವರ ಮೇಲೆ ಪೂರ್ಣ ವಿಶ್ವಾಸ ಇದೆ. 6 ಗಂಟೆವರೆಗೆ ನಾವು ಕಾದು ನೋಡ್ತೇವೆ. ಅವರು ಕೂಡ 6 ಗಂಟೆ ಒಳಗೆ ಅಪರಾಧಿಯನ್ನು ಬಂಧಿಸಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೇವೆ ಅಂತ ಹೇಳಿದ್ದಾರೆ. ಜೊತೆಗೆ ಏನು ಕ್ಲಾಸನ್ನು FIR ಅಲ್ಲಿ ಹಾಕಲಿಲ್ಲ, ಅದನ್ನು ಕೂಡ ಹಾಕಬೇಕಾದ ವ್ಯವಸ್ಥೆಯನ್ನು ತಾವು ಮಾಡಿ ಸಪ್ಲಿಮೆಂಟರಿ ಕಂಪ್ಲೇಂಟ್ ಕೊಡಿ ಅಂತ ಗೈಡ್ ಮಾಡಿದ್ದಾರೆ. ಅದನ್ನು ಕೂಡ ನಾವು ಮಾಡ್ತೇವೆ. ಇವೆಲ್ಲವನ್ನು ಕೂಡ ಸರ್ಕಾರ ಗಮನಿಸಿ ಕ್ಷಿಪ್ರಗತಿಯಲ್ಲಿ ಅಪರಾಧಿಯನ್ನು ಬಂಧಿಸಿ ಏನು ನಮಗೆ ವೈದ್ಯರಿಗೆ ನ್ಯಾಯ ಕೊಡಿಸಬೇಕು. ತನ್ಮೂಲಕ ನಾಗರಿಕ ಸಮಾಜಕ್ಕೆ ವೈದ್ಯಕೀಯ ಸೇವೆ ಯಾವುದೇ ತೊಂದರೆ ಇಲ್ಲದೆ ನಡೆಯುವಂತೆ ಆಗಬೇಕು ಅಂತ ಹೇಳಿ ನಾನು ಕೇಳಿಕೊಳ್ತಾ ಇದ್ದೇನೆ. ತಮ್ಮ ಪತ್ರಕರ್ತ ಬಂಧುಗಳಿಗೆ ಕೂಡ ಈ ಬಗ್ಗೆ ಸಮಾಜದಲ್ಲಿ ಒಂದು ಜಾಗೃತಿಯನ್ನು ಮೂಡಿಸಬೇಕು. ವೈದ್ಯರು ಇರುವಂಥವರೇ ಕೆಲವರು, ಅವರಿಗೆ ನೀವು ಗೌರವದಿಂದ ಬಾಳಲಿಕ್ಕೆ ಬಿಡಬೇಕು ಅಂತ ಹೇಳಿ ತಮ್ಮ ಮೂಲಕ ವಿನಮ್ರತೆಯಿಂದ ಕೇಳಿಕೊಳ್ತಾ ಇದ್ದೇನೆ.
ಪುತ್ತೂರಲ್ಲಿ ನಕಲಿ ವೈದ್ಯರು ನಿಮ್ಮ ಗಮನಕ್ಕೆ ಬಂದಿದೆ?
ಪುತ್ತೂರಿನಲ್ಲಿ ನಕಲಿ ವೈದ್ಯಕೀಯರು ಇದ್ದಾರೆ ಹೇಳ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಈ ಬಗ್ಗೆ DH ಅವರಿಗೆ ಈಗಾಗಲೇ ನಾವು ಹೇಳಿದ್ದೇವೆ. DH ಅವರು ಕೂಡ ಈ ಬಗ್ಗೆ ಆಕ್ಷನ್ ತಗೊಳ್ತೇನೆ ಅಂತ ಅವ್ರು ಹೇಳಿದ್ದಾರೆ. ಈ 2 ವರ್ಷದ ಹಿಂದೆ ನಾವು ಒಂದು ಕಂಪ್ಲೇಂಟ್ ಕೊಟ್ಟಿದ್ದೇವೆ IM ಭಾರತೀಯ ವೈದ್ಯಕೀಯ ಸಂಘದ ನೆಲೆಯಲ್ಲಿ. ಈಗಾಗಲೇ ಅದರ ಬಗ್ಗೆ ಕೆಲಸಗಳು ಪೂರ್ಣ ಪ್ರಮಾಣದಲ್ಲಿ ಆಗಿಲ್ಲ. ಬಹುಶಃ ತಾವು DH ಅವರ ಹತ್ರ ಈ ರೀತಿ ಈ ಬಗ್ಗೆ ಕೇಳಿದರೆ ಅಥವಾ ತಾಲೂಕು ವೈದ್ಯರು ಕೇಳಿದರೆ ಅವರು ಉತ್ತರವನ್ನು ಕೊಡಬಹುದು ಅಂತ ನನ್ನ ಅಭಿಪ್ರಾಯ.
ಇನ್ನೊಂದು, ವೈದ್ಯರಿಂದ ರೋಗಿಗಳಿಗೆ ಸಮಸ್ಯೆ ಆದರೆ ಅವರು ಯಾರನ್ನು ಅಪ್ರೋಚ್ ಮಾಡಬೇಕಂತ ನೀವು?
ಭಾರತೀಯ ವೈದ್ಯಕೀಯ ಸಂಘ ಪುತ್ತೂರು ಶಾಖೆ ವೈದ್ಯರು ಮತ್ತೆ ರೋಗಿಗಳ ಹಿತರಕ್ಷಣಾ ಸಮಿತಿ ಅಂತ ಒಂದು ಮಾಡಿದೆ. ನಮ್ಮಲ್ಲೇ ಒಂದು ಇದೆ. ಯಾವುದೇ ರೀತಿಯಾದಂಥ ಆಸ್ಪತ್ರೆಯಲ್ಲಿ ಇರ್ಬೋದು, ಕ್ಲಿನಿಕಲ್ಲಿ ಇರ್ಬೋದು, ಈಗಾಗಲೇ ಈ ಪತ್ರಕರ್ತರು ಕೇಳಿದರು ಶಾಸಕರಿಗೆ, ಈ ರೀತಿ ಅನೇಕ ಸಂದರ್ಭಗಳು ವಿದ್ಯಮಾನಗಳು ನಡೀತಾ ಇದೆ ಅಂತೇಳಿ. ಅಂಥ ಸಂದರ್ಭದಲ್ಲಿ ನಮ್ಮ ಹಿತರಕ್ಷಣಾ ಸಮಿತಿ, ವೈದ್ಯ ಮತ್ತು ರೋಗಿ ಈ ಹಿತರಕ್ಷಣಾ ಸಮಿತಿಗೆ ತಂದಲ್ಲಿ ನಾವು ಕೂಡಲೇ ಒಂದು ಮೀಟಿಂಗ್ ಮಾಡಿ ಇದಕ್ಕೆ ರೋಗಿಗೆ ಯಾವುದು ನ್ಯಾಯ ಸಲ್ಲಬೇಕು ಅಥವಾ ವೈದ್ಯರು ಯಾವ ರೀತಿ ಈ ಸಂದರ್ಭದಲ್ಲಿ ವರ್ತಿಸಬೇಕಿತ್ತು, ಇದರ ಬಗ್ಗೆ ವಿಮರ್ಶೆ ಮಾಡಿ ಮಾನ್ಯ ಶಾಸಕರು ಹೇಳಿದಾಗೆ ಕಾನೂನು ಏನು ಕ್ರಮ ತಗೊಳ್ಬೇಕು ಅಂತ ಅಂಥದ್ದನ್ನು ಮಾಡಲಿಕ್ಕೆ ಈ ರೋಗಿಯು ಸಿದ್ಧರಿರಬೇಕು, ವೈದ್ಯರು ಸಿದ್ಧರಿರಬೇಕು. ಇದು ಏನೋ ತೊಂದರೆ ಆಯಿತು ಅಂದರೆ ಮೈ ಮೇಲೆ ಬಂದು ಬೀಳೋದು, ಹೊಡಿಲಿಕ್ಕೆ ಬರೋದು, ನಿಮ್ಮನ್ನು ಹೆದರಿಸೋದು, ಇದು ಮಾಡೋದಲ್ಲ. ಕಾನೂನಲ್ಲಿ ಏನು ಕ್ರಮ ಇದೆ ಅದನ್ನು ಮಾಡಿ ದಯವಿಟ್ಟು ಅಂತ ನಾವು ಕೇಳ್ಕೊಳ್ತೇವೆ.